ಸಮಸ್ತಾತ್ ಪ್ರತೀಕಾರಾವಹ ಚಂದ್ರಾಯ
ಹಾಯ್, ಹಲೋ, ನಮಸ್ಕಾರ. ಇದು ಗೃಹ ಪ್ರವೇಶದ ವ್ಲಾಗ್. ತುಂಬ ದಿನ ಆದಮೇಲೆ ವಿಡಿಯೋ ಹಾಕ್ತಾಯಿದ್ದೀನಿ. ಒನ್ ಮಂತ್ ಆಯಿತು ಗೃಹ ಪ್ರವೇಶ ಆಗಿ. ಎಡಿಟಿಂಗ್ ಎಡಿಟಿಂಗ್ ಮಾಡೋಕ್ಕೆ ಟೈಮ್ ಇಲ್ದಿರೋ ಕಾರಣ ಸ್ವಲ್ಪ ಲೇಟಾಗಿ ಹಾಕ್ತಾಯಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಗಂಗೆ ಪೂಜೆ ಮಾಡಿರೋದು, ಹಸು ಕರು ಪೂಜೆ ಮಾಡಿರೋದು, ಹೊಸ್ಲು ಪೂಜೆ ಮಾಡಿರೋದು ವಿಡಿಯೋ ಇರುತ್ತೆ. ಪೂರ್ತಿ ನೋಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಒಂದು ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನನ್ನ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ವಿಡಿಯೋ ಹಾಕಿದ ತಕ್ಷಣ ನೋಟಿಫಿಕೇಶನ್ ಬರುತ್ತೆ.
ಶುಕ್ರವಾರದ ಪೂಜೆಯ ವೇಳೆಗೆ ಅಕ್ಕರೆಯುಳ್ಳ ಅಳಗಿರಿ ರಂಗನ ಚೊಕ್ಕ ಪುರಂದರ ವಿಠಲನ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ವರವನ್ನೇ ಕೊಡುತ್ತೀ.
ಬಲಗಾಲಿ ಕಣ್ಣೊಳಗಡೆ ಬಾಳಿದೀನಿ.
ಬೆಳಗ್ಗೆ ಲಾಸ್ಟ್ ಬೆಳಗ್ಗೆ ಬಿಂದಿಗೆಗಳ ಬೇರೆ ಹೆಣ್ಮಕ್ಳು
ನಮ್ಮ ಶಶಿ ಆಂಟಿ, ನಮ್ಮ Sujatha's ಕಿಚನು, ನಮ್ಮ ನೋಡಮ್ಮ, ಬೊಮ್ಮು ಅಕ್ಕ, ಹ್ಮ್ ಶಶಿ ಆಂಟಿ.
ದೇವಾಯದ್ಯಗ್ನಂ ತನ್ವಾನಾಃ. ಶ್ರೀಮನ್ಮಹಾಗಂಗಾ ಪರಮೇಶ್ವರಿ ದೇವತಾಭ್ಯೋ ನಮಃ. ಪ್ರಾರ್ಥನಾಪೂರ್ವಕ ವೇದೋಕ್ತ ಮಂತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ. ಹರಿಪಾದನಕದಿಂದ ಹರಿದು ಬಂದಳೆ ಗಂಗಾ, ಹರಿಪಾದನಕದಿಂದ ಹರಿದು ಬಂದಳೆ ಗಂಗಾ, ಪರಮ ಭಕ್ತರ ಸಂಗ ವರವನ್ನೇ ಕೊಡೆ ತುಂಗ, ಪರಮ ಭಕ್ತರ ಸಂಗ ವರವನ್ನೇ ಕೊಡೆ ತುಂಗ, ಭಾಗ್ಯವ ಕೊಡೆ ಗರತಿ ಭಾಗೀರಥಿ, ಭಾಗ್ಯವ ಕೊಡೆ ಗರತಿ. ಕಮಲೇಶ ವಿಠಲನ್ನ ಮಮತೆಯ ಮಗಳೆಂದು, ಕಮಲೇಶ ವಿಠಲನ್ನ ಮಮತೆಯ ಮಗಳೆಂದು, ಉತ್ತಮ ಗರತಿ ಎಂದು ನಮಿಸಿ ಬಂದೆವು ತಾಯೇ, ಉತ್ತಮ ಗರತಿ ಎಂದು ನಮಿಸಿ ಬಂದೆವು ತಾಯೇ, ಭಾಗ್ಯವ ಕೊಡೆ ಗರತಿ ಭಾಗೀರಥಿ, ಭಾಗ್ಯವ ಕೊಡೆ ಗರತಿ.
ಕಾಶಿ ಪಟ್ಟಣದಲ್ಲಿ ವಾಸವಾಗಿರುತಿ, ಕಾಶಿ ಪಟ್ಟಣದಲ್ಲಿ ವಾಸವಾಗಿರುತಿ, ಶ್ರೀ ವಿಶ್ವರಾಧ್ಯರಿಗೆ ಮಹಾವರವನ್ನೇ ಕೊಡುತ್ತಿ, ಶ್ರೀ ವಿಶ್ವರಾಧ್ಯರಿಗೆ ಮಹಾವರವನ್ನೇ ಕೊಡುತ್ತಿ, ಭಾಗ್ಯವ ಕೊಡೆ ಗರತಿ ಭಾಗೀರಥಿ, ಭಾಗ್ಯವ ಕೊಡೆ ಗರತಿ. ಶ್ರೀಮನ್ಮಹಾಗಂಗಾ ಪರಮೇಶ್ವರಿ ದೇವತಾಭ್ಯೋ ನಮಃ. ಬಾಳೆಹಣ್ಣೆಲ್ಲ ತೊಟ್ಟು ಮುರ್ಬಿಟ್ಟು ನೈವೇದ್ಯ ಮಾಡಿ ಸಮರ್ಪಯಾಮಿ. ಸ್ಥಾನ ಮಂಚತ್ವಗಂ ಮತಃ ಕದಳೀ ಬಲಂಚ ಭೋಗೀ ಬಲಂಚ ನಿವೇದಂ ನಿವೇದಯಾಮಿ. ನಿವೇದ್ಯಾನಂತರೆ ಆಚಮನಿಕಂ ಸಮರ್ಪಯಾಮಿ. ಶ್ರೀಮನ್ಮಹಾಗಂಗಾ ಪರಮೇ ಬೆನಕಸ್ವಾಮಿ ದೇವತಾಭ್ಯೋ ನಮಃ. ಪರಂ ನಿವೇದಯಾಮಿ. ನಿವೇದ್ಯಾನಂತರಾತ್ಮಿಕಂ ಸಮರ್ಪಯಾಮಿ. ನೈವೇದ್ಯ ಮಾಡಿ ಎಲ್ಲವಕ್ಕೂ ನಂಗೆ. ಶ್ರೀಮನ್ಮಹಾಗಂಗಾ ಪರಮೇಶ್ವರಿ ದೇವತಾಭ್ಯೋ ನಮಃ. ಶ್ರೀಮನ್ಮಹಾಗಂಗಾ ಪರಮೇಶ್ವರಿ ದೇವತಾಭ್ಯೋ ನಮಃ. ನಿವೇದಂ ನಿವೇದಯಾಮಿ. ನಿವೇದ್ಯಾನಂತರೇ ಆಚಮನಕಂ ಸಮರ್ಪಯಾಮಿ. ರಸಾ ಸಹ ಮೃದು ಸಂಸ್ಕಾರಂ ಕರೋಮಿ. ಶ್ರೀಮನ್ಮಹಾಗಂಗಾ ಪರಮೇಶ್ವರಿ ದೇವತಾಭ್ಯೋ ನಮಃ. ನೋಡಿ, ಕುಂಕುಮ ಕೊಡಿ ಅಮ್ಮ ನೀವು ಎಲ್ಲಾರ್ಗು. ಕುಂಕುಮ ಕೊಡಿ ಎಲ್ಲಾರ್ಗು.
ತಗ ಅಲ್ಲಿ ಅರ್ಶಿನ ಕುಂಕುಮ ತಗ.
ಇಲ್ಲೇ ಇಲ್ಲೇ ಇತ್ತಾಳ್ರಿ, ಇಲ್ಲೇ ಐತೆ.
ಹ್ಮ್ ಸಕ್ಕರ.
ಹಾ ಹ್ಞೂ, ಈಗ ಮಾಡಿಸ್ತೀನಿ, ಅಲ್ಲಿ ಪೂಜೆ ಮಾಡಿಸ್ತೀನಿ. ಕೃಷ್ಣಪ್ಪ ಗಣೇಶನ.
How
ಆಯ್ತು, ಎಲ್ಲರೂ ಫೋಟೋ ಆ ಉಳ್ಳದೆಲ್ಲ ಇಡ್ತೀವಿ, ಬಾಳೆಹಣ್ಣೆಲ್ಲ ಕೊಡಿ, ತಾಂಬೂಲ ಎಲ್ಲ ಹುಷಾರಿ.
how ಬಲಗಾಲಿ ಕಣ್ಣೊಳಗಡೆ ಬಾ ಹೇಳಿದೀನಿ.
ಜಗ್ತಾ ಒಂದು ಕುಡಿಯಲ್ಲ.
ಬಾಣ ಗೃಹಪ್ರವೇಶಕ್ಕೆ, ಗೃಹಪ್ರವೇಶಕ್ಕೆ ಬಾ.
ಅಂತ
ಕೊಡಿ ಅಮ್ಮ, ಅವ್ರು ತೊಳಿತಾರೆ.
ಬಿಡಿ ಬಿಡಿ.
ಓಂ ವಾಸ್ತು ಭಗವಾನ್ ದೇವತಾಭ್ಯೋ ನಮಃ. ವ್ಯೋಮ ವ್ಯೋಮಾಯ ವಿದ್ಮಹೇ ಸೂಕ್ಷ್ಮ ಸೂಕ್ಷ್ಮಾಯ ಧೀಮಹಿ ತನ್ನೋ ವಾಸ್ತು ಪುರುಷ ದೇವತಾಮಾವಾಹಯಾಮಿ. ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಂ ಭಗವಸ್ವರಸ್ತವಂ ಜ್ಯೇಷ್ಠರಾಜಂ ಬ್ರಹ್ಮಣೋ ಬ್ರಹ್ಮಣಸ್ಪದ ಆನಶನ್ಮನ್ನಾದಿವಿಸ್ಥಿತಸಾದನಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್.
ಡೋರ್ ತಗ ಮಹೇಶ, ಡೋರ್ ಹತ್ರ.
ಹರಃ ಓಂ ಶ್ರೀಮನ್ಮಹಾಗಣಾಧಿಪತಯೇ ನಮಃ. ವಾಸ್ತು ಮಹಾಗಣಪತಿ ದೇವತಾಭ್ಯೋ ನಮಃ. ಓಂ ಹರಃ ಓಂ ವಾಸ್ತು ಭಗವಾನ್ ದೇವತಾಭ್ಯೋ ನಮಃ.
ಓಂ ಅಸ್ಮಿನ್ ಮಂಡಲೆ ಓಂ ಬಿಂಬೆ ವಾ ಓಂ ಭುವಾಹ ಮಹಾವಾಸ್ತು ಗಣಪತಿಮಾವಾಹಯಾಮಿ. ಓಂ ಸುವಾಹ ಮಹಾಗಣಾಧಿಪತಿ ವಾಸ್ತು ಮಹಾಗಣಾಧಿಪತಿಮಾವಾಹಯಾಮಿ. ಓಂ ಭುವಾಹ ವಾಸ್ತು ಮಹಾಗಣಾಧಿಪತಿಮಾವಾಹಯಾಮಿ. ವಾಸ್ತು ಪುರುಷದೇವತಮಾವಾಹಯಾಮಿ. ವಾಸ್ತು ಪುರುಷದೇವತಮಾವಾಹಯಾಮಿ. ಸ್ಥಾಪಯಾಮಿ, ಪೂಜಯಾಮಿ. ಇವೆಲ್ಲ ಹಾಕ್ಬಿಟ್ಟು ಗಣಪತಿಗೆ ಎಲ್ಲದಕ್ಕೂ ಪೂಜೆ ಮಾಡಿ. ನೀವು ಮಾತ್ರ ನೀವೆಲ್ಲ ಕೈ ಹಂಗೆ ಇಟ್ಕೊಂಡು ಒಂದು ಗಣಪತಿಗೆ ಎಲ್ಲದಕ್ಕೂ ನೀರು ಪ್ರೋಕ್ಷಣೆ ಮಾಡ್ಬಿಟ್ಟು ವಿಭೂತಿ ಗಂಧಾಕ್ಷತೆ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡಿ. ಫಸ್ಟ್ ನೀರು ಪ್ರೋಕ್ಷಣೆ ಮಾಡಬೇಕು. ಹ್ಞೂ, ಹಾಕಿದ್ರ ಆಮೇಲೆ ಹಂಗೆ ಬಾಗ್ಲಿಗೆಲ್ಲ ಅವಕ್ಕೂ ಅರ್ಶಿನ ಕುಂಕುಮ ವಿಭೂತಿ ಎಲ್ಲ ಇಡಬೇಕು. ವಾಸ್ತು ಮಹಾಗಣಪತಿ ದೇವತಾಭ್ಯೋ ನಮಃ.
ಈ ಬತ್ತಿ ಇಕ್ಕು.
ಭಸ್ಮ ಪರಿಕಲ್ಪಯಾಮಿ. ದಿವ್ಯಾ ಪರಿಮಳಗಂಧಂ ಧಾರಯಾಮಿ. ಅಲಂಕರಣಾರ್ಥ ಅಕ್ಷತಾನ್ ಸಮರ್ಪಯಾಮಿ. ಅಕ್ಷತಾನ್ ಧವಲಂ ತಲಂ ದಿವ್ಯದಳಸಂದಮಿಶ್ರಿತಂ ಅರ್ಪಯಾಮಿ. ಮಹಾದೇವ ಕಲ್ಪಯಾಮಿ ಪ್ರಸೀದ ಮೇ. ವಾಸ್ತು ಪುರುಷ ದೇವತಾಭ್ಯೋ ನಮಃ. ವಾಸ್ತು ಭಗವಾನ್ ದೇವತಾಭ್ಯೋ ನಮಃ. ವೃತದೀಪಂ ದರ್ಶಯಾಮಿ.
ಇಲ್ಲಿಗೊಂದು ಅಳ್ತೆ ಇಕ್ಕು ಅರ್ಶಿನ.
ದೀಪದೋಪಾನಂತರೆ ಆತ್ಮಕಂ ಸಮರ್ಪಯಾಮಿ. ವಾಸ್ತು ಭಗವಾನ್ ದೇವತಾಭ್ಯೋ ನಮಃ.
ಅಲ್ಲಿಗೆ ಆ ಕಡೆಗೆ.
ನಮೋ ಭಗವತೆ ರುದ್ರ ರುದ್ರಂ ಮೃಡಯ ಯಾತೆ ರುದ್ರ ಶಿವಾತ ನೌರಾ ಘೋರಾ ವಾ ಪ್ರಕಾಶಿನಿ ತಯಾನಸ್ತನು ವಾಸಂತಮಯಾ ಗಿರಿಶಂತ ವಿಜಾಗತೆ ಯಾಮಿಷಂ ಗಿರಿಶಂತು ಅಸ್ತೇಃ ವಿವರ್ಷಸ್ತವೆ ಶಿವಾಂ ಗಿರಿತ್ರತಾಂ ಕುರು ಮಾಹಿ ಗುಂಸಿ ಪುರುಷಂ ಜಗತ ಶಿವೇನ ವದದಾಶ್ಚ ಗಿರಿಸಾಶ್ಚಾವದಾಮಸಿ ಯಥಾ ನಃ ಸರ್ವಮಿಗದ ಯಕ್ಷ್ಮಗಂ ಸುಮನೋಹಸತ ಅಚ್ಚವೋದತ ಭಕ್ತ ಪ್ರಥಮಾಧೈವ್ಯಾಭಿಷಕಂ ಐಗುಂ ಚ ಸರ್ವಾಹಂ ಜಂಬಯಂ ಸರ್ವಾಹ ಚ ಯಾತು ಧಾನ್ಯಃ ಅಸವ್ಯಸ್ತಾಮ್ರಹರುಣವದವಭ್ರ ಸುಮಂಗಲಃ ಏಚೇ ಮಾಗುಂ ರುದ್ರೋ ಹವಿತೋ ದೀಕ್ಷೋ ಶಿತಾಸಹಸ್ರಶೋ ವೈಶಾಖಂ ಹೀಡಹೀಮಹೆ ಅಸವ್ಯಾವಸರ್ಪತಿ ನೀಲಗ್ರೀವೋ ವಿಲೋಹಿತಾಃ ಉದೈನಂ ಗೋಪಹರುಷನ್ನ ದೃಶನ್ ಉದಾರ್ಯಃ ಉದೈನಂ ವಿಶ್ವಭೂತಾನಿ ಸದೃಷ್ಟೋ ಮೃಡಯಾತಿನಃ ನಮೋ ಹಸ್ತು ನೀಲಗ್ರೀವಾಯ ಸಹಸ್ರಾಕ್ಷಾಯ ಮಿಡುಷೇಃ ಅತೋ ಯೇಸ್ತು ಸತ್ವಾನಾಂ ತೇಭ್ಯೋ ಕರಂ ನಮಃ.
ಸವಾರಿ ಬಂತು.
ವಾಸ್ತು ಭಗವಾನ್ ದೇವತಾಭ್ಯೋ ನಮಃ. ಓಂ ವಾಸ್ತು ಮಹಾಗಣಪತಿ ದೇವತಾಭ್ಯೋ ನಮಃ. ಪ್ರಾರ್ಥನಾಪೂರ್ವಕ ವೇದೋಕ್ತ ಮಂತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ. ಎಲ್ಲ ಹಾಕ್ಬಿಡಿ ಹೂವಾಕ್ಷತೆ. ವಾಸ್ತು ಮಹಾಗಣಪತಿ ದೇವತಾಭ್ಯೋ ನಮಃ. ಪ್ರಾರ್ಥನಾಪೂರ್ವಕ ವೇದೋಕ್ತ ಮಂತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ.
ಬರ ಅವ್ರಿಗೆ ಜಾಗ ಬಿಡು, ಆ ಕಾಲಕ್ಕೆ ಜಾಗ ಬಿಡು.
ಹರಃ ಓಂ. ರಾಜಾಧಿರಾಜಾಯ ಪ್ರಜಯ್ಯಾದಾಯಿನೇ ನಮೋ ವಯಂ ವೈಃ ಶ್ರವಣಾಯ ಕೂರ್ಮಹೇ.
ಯಾವ್ದು ಇದ್ಯಾಕೊಳ್ಳು ನೀನು?
ಬನ್ನಿ.
ಫಸ್ಟ್ ಕಾಲ್ ತೊಳಿಯಮ್ಮಿ.
ಕಾಮಿಂ ಕಾಮಂ ಕಾಮಕಾಮಾಯ ಮಹ್ಯಂ ಕಾಮೇಶ್ವರೋ ವೈಃ ಶ್ರವಣೋ ದಧಾತಿ.
ಬಾರೆ ಬೊಟ್ಟಿ
ಕುಬೇರಾಯ ವೈ ಶ್ರವಣಾಯ ಭಗವಾನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಲಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಭ್ಯೋ ನಮಃ. ವಾಸ್ತು ಭಗವಾನ್ ದೇವತಾಭ್ಯೋ ನಮಃ. ವೃತದೀಪಂ ದರ್ಶಯಾಮಿ. ದೀಪದೋಪಾನಂತರೆ ಆತ್ಮನಿಕಂ ಸಮರ್ಪಯಾಮಿ. ಮಂತ್ರಪುಷ್ಪಂ ಸಮರ್ಪಯಾಮಿ. ಶಿರಸಾ ಸಹ ಪೃಥಕ್ ಸಂಸ್ಕಾರಂ ಕರೋಮಿ. ಫಲಂ ನಿವೇದಯಾಮಿ. ನೈವೇದ್ಯಾನಂತರೆ ಆತ್ಮನಿಕಂ ಸಮರ್ಪಯಾಮಿ. ವಾಸ್ತುಪುರುಷ ದೇವತಾಭ್ಯೋ ನಮಃ. ಗುರುದೀಪಂ ದರ್ಶಯಾಮಿ. ದೀಪದೋಪಾನಂತರೆ ಆತ್ಮನಿಕಂ ಸಮರ್ಪಯಾಮಿ. ಬನ್ನಿ ಹಸು
ಇರಮ್ಮ ಬೇಗ ನೀರೊಳಗಡೆ ಹೋಗ್ಬೇಕು.
ತಮ್ಮನಿ ಅಣ್ಣ ಕರ್ಕೊಂಬನ್ನಿ. ಬನ್ನಿ ಬನ್ನಿ ಯಜಮಾನ್.
ಫಾಸ್ಟ್ ಫಾಸ್ಟ್ ಈ ಕಡೆ ಬರ್ರಿ ತಬಿಕಿ.
ಓಂ ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಮಹಾಲಕ್ಷ್ಮೀ ಪ್ರಚೋದಯಾತ್. ಓಂ ಶ್ರೀಮನ್ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ.
ನಿಧಾನ ನಿಧಾನ.
ಬಿಡಮ್ಮ, ಸಾಕು ಸಾಕು ಬಿಡ್ರಿ. ಈಗ ಹಾಕಿರೋದು ಸಾಕ್ ಬಿಡವ, ಹಾಕಿರೋ ಸಾಕ್ ಬಿಡವ.
ಹಾಕಿ ಬಿಡ, ಹಾಕಿ ಬಿಡ.
ಮುಂದಕ್ಕೆ ಬರ್ರಿ, ಮುಂದಕ್ಕೆ ಬರ್ರಿ,
ಏನು ಅದು?
ಬರ್ರಿ. ಈಗ ನೀವು ಬರ್ರಿ, ನೀವು ಯಾವ ಕೈ ಕೊಟ್ಟೆ ಅವ್ರು ಹಿಡ್ಕೊಂತಾರೆ. ಪೂಜೆ ಮಾಡಿ ಬರ್ರಿ. ಒಂದ್ ನೀರು ಪ್ರೋಕ್ಷಣೆ ಮಾಡ್ಬಿಟ್ಟು ಮೊದಲು ಬಾಲದಿಂದ ಬರ್ಬೇಕು. ಫಸ್ಟ್ ಬಾಲದಿಂದ ಹಿಡ್ಕೊಳ್ರಿ ತಟ್ಟೆ ಒಬ್ರು ಕೈಗೆ, ಒಬ್ರು ಪೂಜೆ ಮಾಡ್ಕೊಂಬರ್ರಿ.
ನಡಿ ನಡಿ ಆ ಕಡೆಗೆ ಹಿಡ್ಕ ತಟ್ಟೆನ ಇಲ್ಲಿ ತಟ್ಟೆ ನನ್ನ ಕೈಗೆ.
ಸುಮ್ಮನೆ ಏನು ಮಾಡೋದು?
ಹೂವು ಹೂವದಲ್ಲಿ ಪ್ರೋಕ್ಷಣೆ ಮಾಡ್ಬೇಕು. ಹೂವು ತಗೊಂಡು ಹಾ ಹಿಂದೆ ಬಾಲದಿಂದ ಪೂಜೆ ಮಾಡ್ಕೊಂಬನ್ನಿ. ಬಾಲಕ್ಕೆ ಹೋಗಿ, ಬಾಲದ ಹತ್ರಕ್ಕೆ.
ಸುಮ್ಮನಿಲ್ಲ, ಏನು ಇಲ್ಲ. ಅದು
ಬಾಲದಲ್ಲೇ ಲಕ್ಷ್ಮಿ ಇರೋದು.
ಸುಮ್ಮನೆ ಇಲ್ಲಲ್ಲ, ಇದು ಜನ ಜಾಸ್ತಿ ಅಲ್ವಾ ಅದಕ್ಕೆ.
ಶ್ರೀಮನ್ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಓಂ ಎಲ್ಲ ಒಂದು ಬಾಲಕ್ಕೆ ಪಾದಗಳಿಗೆ.
ಸುಮ್ಮನಿಲ್ಲ.
ವಾಸ್ತು ಪುರುಷ ದೇವತಾಭ್ಯೋ ನಮಃ. ಸಚ್ಚಂ ಭಸ್ಮ ಪರಿಕಲ್ಪಯಾಮಿ.
ನೋಡು
ದಿವ್ಯಪರಿಮಳಗಂಧಂ ಧಾರಯಾಮಿ. ಅಲಂಕರಣಾರ್ಥ ಅಕ್ಷತಾಂ ಸಮರ್ಪಯಾಮಿ. ನಾನಾವಿಧ ಪರಿಮಳಪತ್ರ ಪುಷ್ಪಾಣಿಯಂ ಸಮರ್ಪಯಾಮಿ. ಶ್ರೀಮನ್ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ. ಸೀರೆ ಇತ್ತಲ್ಲ ತಂಬ. ಶ್ರೀಮನ್ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಹಚ್ಕೊಂಬರಪ್ಪ.
ಅಣ್ಣ ಇದಕ್ಕೆ ಹಾಕ್ಬಿಡ್ರಣ್ಣ, ಇದಕ್ಕೆ ಇಲ್ಲಡ ಇದಕ್ಕೆ ಇದಕ್ಕೆ ಹಾಕ್. ಅದು ಹೋಗೋಗಿ ಬಿದ್ದೇ ಬಿಡ್ತದೆ. ಹಾಂ ಬಿಡ್ರಿ.
ಲೇಡೀಸ್
ಬೇಗ ಒಳಗ್ ನುಗ್ಬೇಕ.
ಸೀರೆ ಹಾಕ್ಬಿಟ್ಟು
ಇದು ಆಮೇಲೆ ಅಲ್ಲಿ ಒಳಗಡೆ ಕೂತ್ಕೊಳ್ಳೋ. ಹ್ಞೂ, ಬೆಳಗ್ಗೆ ಲಾಸ್ಟ್ ಬೆಳಗ್ಗೆ ತಮ್ಮ.
ಒಂದು ಮರೆ ಬಾಯ.
ಕೆಲಸ ಬರ್ತದೆ.
ಹೊಟ್ಟೆ ಹಸ್ಕೊಂಡೈತೆ.
ಇಲ್ಲ.
ಬೆಳಗ್ಗೆ ಬೆಳಗ್ಗೆ. ಓಂ ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಮಹಾಲಕ್ಷ್ಮೀ ಪ್ರಚೋದಯಾತ್.
ವಿಷ್ಣುಪತ್ನಿ ಚ ಧೀಮಹಿ ಪ್ರಚೋದಯಾತ್.
ಗೋದೇವತಾಭ್ಯೋ ನಮಃ. ದೀಪಂ ದರ್ಶಯಾಮಿ. ದೀಪದೋಪಾನಂತರೆ ಆತ್ಮಿಕಂ ಸಮರ್ಪಯಾಮಿ. ಮಂತ್ರಪುಷ್ಪಂ ಸಮರ್ಪಯಾಮಿ. ಜಲದಾಸಃ ಪ್ರದಕ್ಷಿಣಾ ನಮಸ್ಕಾರಾಂ ಕರೋಮಿ. ಯಾ ಫಲಾನಿ ಯಾ ಫಲಾ ಪುಷ್ಪಾಯಾ ಚ ಲಕ್ಷ್ಮೀಃ ಬೃಹಸ್ಪತಿಸ್ಥಾನಮಂಚತ್ವಗಂಬತಃ ತಾಂಬೂಲ ನಿವೇದಂ ನಿವೇದಯಾಮಿ. ನಿವೇದ್ಯಾನಂತರೆ ಆಚಮನಕಂ ಸಮರ್ಪಯಾಮಿ. ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ.
ಕೈ ಜಾಗ ಬಿಡ್ರಿ, ಜಾಗ ಬಿಡ್ರಿ. ಅಯ್ಯ, ತೆಗಿಬೋದಾ? ಅಮ್ಮ, ಬಾಗ್ಲು ತೆಗಿತಿದ್ದೀನಿ.
ಬೇಡ, ಏನು
ತಗೊಬರ್ರಿ ಇವೆಲ್ಲ.
ಇಸ್ಕೋವರಿ ಇಲ್ಲಿ ಬಿಂದಿಗೆಗಳ ಬೇಗ ಹೆಣ್ಮಕ್ಳು.
ತಗೊಂಡೋಕ.
ಕಳಪ ಇಟ್ಕೊ ಪುಟ್ಟಿ. ಬನ್ನಿ ಇಲ್ಲಿ ಇದ್ ಕಡೆಗೆ, ಇಲ್ಲಿ ದೇವ್ರ ಹತ್ರ ಬನ್ನಿ ಇಲ್ಲಿ. ಅಲ್ಲ, ಇದ್ರ ಜೊತೆ, ಹಸು ಜೊತೆ, ಹಸು ಕರ ಜೊತೆ ಒಂಚೂರು ಹಿಂದಕ್ಕೆ ನಿಂತ್ಕೊಳ್ಳೋಣ ಈಗ.
ನಮ್ಮ ಶಶಿ ಆಂಟಿ, ನಮ್ಮ Sujatha's ಕಿಚನು, ನಮ್ಮ ನೋಡಮ್ಮ,
ಮಹೇಶ್ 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 ಇಲ್ಲೆಲ್ಲ ಕಾಣುತ್ತೆ ಪುಟ್ಟು.
ಬೊಮ್ಮು ಅಕ್ಕ,
ಅಲ್ಲಿ ನಿಂತ್ಕೊ, ಹಿಂಗೆಲ್ಲ ಕಾಣುತ್ತೆ.
ಹ್ಮ್ ಶಶಿ ಆಂಟಿ.
ಬನ್ನಿ ಇಲ್ಲಿ ಎಲ್ಲ ನಿಂತ್ಕೊಂಡು ಬನ್ನಿ ಅಮ್ಮ, ಇಲ್ಲಿ ನಿಂತ್ಕೊಂಡು ಇಲ್ಲಿ ತೆಗೆಸ್ಕೊಂಡು ಇವ್ರೊಂದು ಬರ್ರಿ ಫೋಟೋ. ತಡಿಯಪ್ಪ ನೀನು, ಟೈಮ್ ಆಯ್ತು. ಅವು ಒಂಬತ್ತು ಗಂಟೆ ಒಳಗಡೆ ಒಳಗೆ ಹೋಗ್ಲಿ. ಹಸು ಕರು ಪಕ್ಕಕ್ಕೆ ಬನ್ನಿ. ಆ ಕಡೆಗೆ ಒಂದಿಬ್ರು ಬನ್ನಿ, ಈ ಕಡೆಗೆ ಒಂದಿಬ್ರು ಬನ್ನಿ. ಕಳಸ ಬನ್ನಿ ಪಕ್ಕಕ್ಕೆ.
ಯಾಕೆ ನೀನು ಹಿಡ್ಕೊಳತ್ತ?
ಹ್ಮ್, ತಕೊಳಪ್ಪ ಫೋಟೋನೀಗ.
ಬೊಮ್ಮ ಅಕ್ಕ.
ಆಯ್ತಾ?
ಹಾ.
ಹ್ಮ್ ಬರ್ರಿ ಅಮ್ಮ, ನೀವು ಬರ್ರಿ ಕಳಿಸ್ತವ್ರು.
ಹ್ಮ್ ಹೌ ರಯ್ಯ ಸವಾರಿ.
ಅಲ್ಲೇ ನಿಂತ್ಕೊಳ್ಳಿ ಒಂದ್ ನಿಮಿಷ. ನೀವು ಸೈಡಿಗೆ ಯಾಕ ನಿಂತ್ಕೊಳ್ರಿ.
ಬಲಗಾಲಿಗೆ ನಡಿ ಒಳಗೆ.
ಒಳಿ ಕಲ್ಲಕಂತ ಫಸ್ಟ್ ಹಸು ಕರು ಹೋಗ್ಬೇಕು.
ಹ್ಞೂ ಸರಿ.
ನೀವೆಲ್ಲ ನಿಂತ್ಕೊಳ್ಳಿ ಸೈಡಿಗೆ. ಎಲ್ಲ ಸೈಡಿಗೆ ಬನ್ನಿ ಬನ್ನಿ ಯಜಮಾನ್ರೆ ನೀವು. ಅವ್ರು ಬಿಡ್ಕಂದ್ರೆ ಇಟ್ಕಂತಾರ ಬನ್ನಿ.
ಹೊಸಿಗೆ ಬಾಳೆಹಣ್ಣು
ತಾಯಿ, ನೀವ್ ಯಾರನ್ನ ಬೇರೆಯವ್ರು ಕೊಡವ ಬಾರವ ಇಲ್ಲಿ. ಯಾರನ್ನ ಹೆಣ್ಮಕ್ಳು ಅಷ್ಟೊಂದ್ ಜನ ಇದ್ದೀರಾ,
ನೀನ್ ಪೂಜೆ ಮಾಡ್ಬೇಕ.
ಏ ಬಾಲಯ್ಯ.
ಬರ್ರಿ ಯಜಮಾನ್. ನೀವು ಮನೆ ದೇವ್ರನ್ನ ನೆನ್ಸ್ಕೊಳ್ಳಿ ಮನಸ್ಸಿನಲ್ಲಿ, ಮೈಲಾರ ಲಿಂಗೇಶ್ವರನ ನೆನ್ಸ್ಕೊಳ್ಳಿ.
ಫೋಟೋ ತಗೊಬರ್ಬೇಕಿತ್ತ?
ತಗೊಂಬರ್ಬೇಕಿತ್ತು, ಇಲ್ಲ ಅಂದ್ರೆ ಪರವಾಗಿಲ್ಲ. ಏನು
ಇದೇ ಮನೇಲೇನೆ ಫೋಟೋ.
ಹಾಂ ಸರಿ ಸರಿ ಅಲ್ಲಿ.
ಆಮೇಲೆ ಪೂಜೆ ಮಾಡಿಸ್ತಾನೆ, ತಗೊಂಬನ್ನಿ.
ಹಾಂ,
ಬನ್ನಿ, ಇಲ್ಲಿ ನಿಂತ್ಕೊಳ್ಳಿ ಮುಂದಕ್ಕೆ, ಇನ್ನು ಮುಂದಕ್ಕೆ ನಿಂತ್ಕೊಳ್ಳಿ. ಹ್ಞೂ ಮನಸ್ಸಿನಲ್ಲಿ ಮೈಲಾರಲಿಂಗೇಶ್ವರನ ಸ್ವಾಮಿ ನೆನ್ಸ್ಕೊಳ್ಳಿ. ನೆನ್ಸ್ಕೊಂಡು ಸದಾಕಾಲ ಈ ನೂತನ ಗೃಹ ಈ ನೂತನ ಗೃಹಕ್ಕೆ ಸದಾಕಾಲ ನಿನ್ನ ಅನುಗ್ರಹ ಇಲ್ಲಿ, ಆಶೀರ್ವಾದ ಇಲ್ಲಿ ಅಂತ ಕೇಳ್ಕೊಳ್ಳಿ. ಕೇಳ್ಕೊಂಡು ಬಲಗೈ ನಿಧಾನಕ್ಕೆ ಮುಂದಕ್ಕೆ ತಳ್ಳಿ. ಓಂ ಧ್ರುವಂತೆ ರಾಜೋ ವರುಣ ಧ್ರುವಂತ ಇಂದ್ರಶ್ಚ ಅಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ಶ್ರೀಮನ್ಮಹಾದೇವತಾಭ್ಯೋ ನಮಃ. ಹರಃ ಓಂ. ಓಂ ಶ್ರೀಮನ್ಮಹಾದೇವತಾಭ್ಯೋ ನಮಃ. ಎಲೆ ಬಿಡಬಾರ್ದು, ಮೂರನೇ ಸಲ ಎಲೆ ಬಿಡಬೇಕು.
ಆಯಿತು ಆಯಿತು, ಹೇಳ್ಕೊಡ್ಬೇಕು ನೀವು.
ಮೂರನೇ ಸಲ ಹೇಳ್ದಾಗ. ಹ್ಮ್ ಓಂ ಶ್ರೀಮನ್ಮಹಾದೇವತಾಭ್ಯೋ ನಮಃ. ತಚ್ಚಂಯೋರಾರುಣೀಮಹೇ ಗಾತಂ ಯಜ್ಞಾಯ ಗಾತಂ ಯಜ್ಞಪತನೆ ದೈಮೇಹೇ ಸ್ವಸ್ತಿರಸ್ತನಃ ಸ್ವಸ್ತಿರ್ಮಾನುಷೇಭ್ಯಃ ಊರ್ಧ್ವಂದಿಗಾತವೇಶಂ ಚನ್ನೋ ಹಸ್ತು ದ್ವಿಪದೇಹೇ ಶಂ ಚತುಷ್ಪದೇ.
ಕಾಣಂಗೆ ತೋರಿಸಿ ಅಜ್ಜಿ ಕಾಣಂಗೆ ತೋರಿಸ್ಬೇಕು ಅಷ್ಟು ಹಂಗೆ ತೋರಿಸ್ಬೇಕು.
ಶ್ರೀಮನ್ಮಹಾದೇವತಾಭ್ಯೋ ನಮಃ. ಜೋರಾಗಿ ಹಚ್ಬೇಕು, ಅಲ್ಲಿಂದ ತನಕ ಹೋಗ್ಬೇಕಂಗೆ.
ಎರಸ್ತೀನಿ ಎರಸ್ತೀನಿ.
ಶ್ರೀಮನ್ಮಹಾದೇವತಾಭ್ಯೋ ನಮೋ ನಮಃ.
ಈಗ ತಾತ ರೂಮಲ್ಲಿ ಕೆಸಿದೆ.
ಓಂ ಸುಲಗ್ನ ಸಾವಧಾನ ಸುಮುಹೂರ್ತ ಸಾವಧಾನ.
ಅಗಳೇ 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 ಅಗಳೇ.
ಶ್ರೀ ಪಾರ್ವತಿ ಪರಮೇಶ್ವರ ಧ್ಯಾನ. ಎಲೆ ಸಮೇತ ಬಿಟ್ಬಿಡ್ಬೇಕೀಗ.
ಎರೆ ಎಲೆ ಸಮೇತ.
ಓಂ ಶ್ರೀಮನ್ಮಹಾದೇವತಾಭ್ಯೋ ನಮೋ ನಮಃ.
ಅಣ್ಣೊಳ್ಳೆ ಕ್ಯಾಮ್ರಾಮನ್ ಮಾಡ್ಕೊಂಡಿಲ್ಲ, ಅಣ್ಣೊಳ್ಳೆ ಕ್ಯಾಮ್ರಾಮ್ಯಾನು.
ಓಂ ಅದ್ರ ಮೇಲೆ ವಾಸ್ಲು ಮೇಲೆ ವಾಸ್ ಹೊಸ್ಲು ಮೇಲೆ ಹಿಂಗೆ ಹಿಡ್ಕೊಂಡು ನಿಧಾನಕ್ಕೆ ಹಿಂಗೆ ಕುಯ್ಬೇಕು.
ಆಯ್ತು.
ನಿಧಾನಕ್ಕೆ ಹೇಳ್ದಂಗೆ ಹೇಳ್ಬೇಕಂಗೆ, ನಾನು ಹೇಳ್ಕೊಟ್ಟಂಗೆ.
ಹಾಂ ಹೇಳಿ.
ಧಾರಯ ಮಹಾಭಾಗ ವಿಶ್ವಕರ್ಮಣೋ ನಿರ್ಮಿತೋ ವಿಶ್ವಕರ್ಮಣಃ.
ಧಾರೆಯ ಮಹಾಭಾಗ ವಿಶ್ವಕರ್ಮ ನಿರ್ಮಿತೋ ನಿರ್ಮ
ಕುಯ್ರಿ ಹಂಗೆ ಕು ಹೇಳ್ಕೊಂಡು ಕುಯ್ತಾ ಇರ್ಬೇಕು.
ಹ್ಞೂ
ಧಾರಯತ್ವ ಮಹಾಭಾಗ ನಿರ್ಮಿತ ವಿಶ್ವಕರ್ಮಣಃ ಸಕಲ ವಾಸ್ತುಪುರುಷ ದೇವತಾಭ್ಯೋ ಸಕಲ ವಾಸ್ತುದೋಷ ನಿವಾರಣಾ ಪೂರ್ವಕ ಆಮ್ಲಬಲಂ ವಾಸ್ತುಪುರುಷ ದೇವತಾಂ ಧದ್ವಾ. ಕೈಲಿ ಹಿಡ್ಕೊಳ್ಳಿ ನೀವು. ಓಂ ಶ್ರೀಮನ್ಮಹಾ ವಾಸ್ತುಪುರುಷ ದೇವತಾಭ್ಯೋ ನಮಃ. ಗಾಳಿ ಮನೆ ಅದಕ್ಕೆ ಅರ್ಶಿನ ಕುಂಕುಮ ವಿಭೂತಿ ಎಲ್ಲ ಇಟ್ಬಿಟ್ಟು ಮಾಡಿ. ಅರ್ಶಿನ ಫಸ್ಟ್ ಅರ್ಶಿನ ಇಡಿ, ಕುಂಕುಮ ಇಡಿ.
ಎಕ್ಕಸ್ತೆ ಇಡು, ಇವತ್ತೇ ಇಡು.
ಅವ್ರ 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 ಕೈಲಿ ಬಿಡಿ.
ಹಂಗಂದು ನಂಗೆ ಜೋರಾಗಿ ಅದೇನು
ಮತ್ತೆ ಯಾವತ್ತದು
ಆಯ್ತಾ?
ಸುಡ್ತದ ಅದು.
ಹಿಡ್ಕೊಳ್ಳಿ ಹಿಂಗೆ, ನೀವು ಹಿಂಗೆ ಹಿಡ್ಕೊಳ್ಳಿ. ಬಲಗೈದು ಹತ್ತು ಕಡೆಗೆ ಬರಬೇಕು, ಎಡಗೈದು ಇದ್ ಕಡೆಗೆ ಬರಬೇಕು.
ಹಿಂಗೆ ಹಿಂಗೆ
ಹಾಂ, ಹಂಗೆ ಕ್ರಾಸಾಗಿ ಇಕ್ಬೇಕು. ಹತ್ತು ಕಡೆ ಬಾಗಿಲ ಮೇಲೆ ಒಂದು, ಇದ್ ಕಡೆ ಬಾಗಿಲ ಮೇಲೆ ಒಂದು ಇಡಿ. ವಾಸ್ತುಪುರುಷ ದೇವತಾಭ್ಯೋ ನಮೋ. ಎಡಗೈಯಲ್ಲಿ ಇಕ್ಬೇಕು ಹಂಗೇನೆ. ಹಾಂ, ಹಂಗೆ. ಹಾಂ, ವಾಸ್ತುಪುರುಷ ದೇವತಾಭ್ಯೋ ನಮೋ ನಮಃ. ಹಸು ಕರ್ಕೊ,
ಒಂದು ಸೀರೆನ ಹಾಕ್ಬೇಕು ಒಳಿಕೆ ಜಾ.
ಇರು.
ಪರವಾಗಿಲ್ಲ. ಆ ಕರುನು ಕಡ್ಕೊಂಬನ್ನಿ.
ಬರ್ತದೆ ಬರ್ತದೆ.
ಏನಾಗಲ್ಲ, ಓರಿ ಓರಿ.
ಇನ್ನ ಹಿಂದಕ್ಕೆ ಬಾ, ಹಿಂದಕ್ಕೆ.
ಇಲ್ಲ, ಹಿಂಗೆ ಕೂತ್ಕೊಳ್ಳಿ. ಬಾ.
ಹೋಗವ ಹೋಗವ, ಬಲಗಾಲ ಇಕ್ಕವ, ಬಲಗ.
ಹೋಗಮ್ಮ.
ಅಯ್ಯೋ ಅಮ್ಮ, ಪರವಾಗಿಲ್ಲ, ಎಡಗಾಲು ಬಲಗಾಲ ಎರಡು ಇಕ್ಕೊಳ್ತಾರೆ ಸರಿ.
ಹ್ಮ್ ಕರೆಕ್ಟ್.
ಹಾಂ.
ಕರು ಬಲಗಾಲ ಇಕ್ಕು.
ಹ್ಮ್ ಅಮ್ಮಿ, ಇವ ಇವಾಗ ಅದಕ್ಕೇನ ತಿನ್ಸೋ ಒಳಿಕು.
ಹ್ಮ್ ಆಯ್ತು. ಓಂ ಸಹಸ್ರಶೀರ್ಷ ಪುರುಷಃ. ಅಕ್ಕಿ ಬೆಲ್ಲ ಇತ್ತಲ್ಲ, ಇಲ್ಲವಾ?
ಬಿಡಿ ಬಿಡಿ, ಎಲ್ಲ ಅಷ್ಟೇನಾ?
ಬರವೆಲ್ ತಾಯಿ, ನೀನು ಅಕ್ಕಿ ಬೆಲ್ಲ ಕೊಡು ಹಸುಗೆ.
ಬಿಡ್ಲಾ?
ಅಲ್ಲೇ ಅಲ್ಲಿ ಸೈಡಿಗೆ ನಿಲ್ಸ್ಕೊಳ್ಳಿ,
ಹಂಗೆ ನಿಲ್ಸ್ಕೊಳ್ಳೋಣ.
ಹ್ಮ್ ಕೊಡೋದು ಬಾಯಿ ಕೊಡ್ಬೇಕಲ್ಲ ತಾತ.
ಸೈಡಿಗೆ ನಿಲ್ಸ್ಕೊಳ್ಳಿ, ಏನಾಗಲ್ಲ.
ಇಲ್ಲ, ನಾನು ಕೊಡ್ತೀನಿ, ನಾನು ಕೊಡ್ತೀನಿ, ಹಿಡ್ಕೈತೀನಿ.
ಹೋ ಹೋ ಹೋ.
ನೀವು ಕಳ್ಸ ಹೋಗಿ ಅಮ್ಮ, ಫಸ್ಟು ಕಳ್ಸ ಹೋಗಿ.
ಬಲ್ಗಲ್ಲಿಕ್ಕು.
ಓಂ ಸಹಸ್ರಶೀರ್ಷ ಪುರುಷಃ ಸಹಸ್ರಾಕ್ಷಂ ಸಹಸ್ರಪಾತ್ ಅತ್ಯತಿಷ್ಠ ದಶಾಂಗುಲಂ ಪುರುಷ ಏವೇದಗಂ ಸರ್ವಂ ಯದ್ಭೂತಂ ಯಚ್ಚ ಭವ್ಯಂ.
ರೈ ರಯ್ಯ ರಯ್ಯ ಕಲ್ಸನ್ರಿ ಎಲ್ಲ ತಾನೇ ಹೋಗ್ರಿ.
ನಿಧಾನಕ್ಕೆ ಹೋಗೋಣ, ಜಾರ್ಗಿರತ್ತು.
ಬೇಡಣ? ಹ್ಞೂ, ಹೋಗಿ ಬನ್ನಿ.
ಏನು ಮಾಡೋದು?
ಹ್ಞೂ, ಇದ್ದೀರಾ?
ದಾನದಲ್ಲಿ
ಒಂದು ಸ್ವಲ್ಪ.
ಸರಿ, ಒಂದು ನಿಮಿಷ ಅವ್ರು ಫೋನ್ ಮಾಡ್ತೀನಿ ತಗೊಳ್ಳಿ.
ಏ, ಇದೈತೆ ಗಣಪತಿ, ನೋಡ್ಕೊಂಡು ಹೋಗ್ಬೇಡ, ನೋಡ್ಕೊಬ್ರಿ.
ಗಣೇಶ ಐತೆ.
ಅವ್ರ ನಂಬರ್ ಕಳಿಸು ನಂಗೆ, ಅವ್ರ ಹತ್ರ ಮಾತಾಡು.
ಹೇಳಿ ನೀನು.
ದೇವಸ್ಥಾನ
ಹಿಂದಕ್ಕೆ ನೋಡ್ಬೇಡ,
ಎಲ್ಲ ಬಲಗಾಲಿಕ್ಕೆ ಹೋಗಿ
ತಗೊಂತ ಇನ್ಸು ದೇವ್ರನ್ನ.
ಗಣಪತಿ ಐತೆ ನೋಡ್ಕೊ.
ಒಳಕ್ಕೆ ಹೋಗ್ರಿ.
ಅವ್ರು ಯಾರು ಇಲ್ವಾ ಅಲ್ಲಿ?
ಅಲ್ಲೇ ಇರಲಿ ಬಿಡಿ ಗಣೇಶ. ಇಲ್ಲ ಇಲ್ಲ.
ಹೌದಾ? ಸರಿ ಸರಿ ಸರಿ, ಬೇಡ ಬೇಡ, ಎಲ್ಲಾ ಕಡೆಗೂ ಮೇಲೆ ಎಲ್ಲಾ ಕಡೆಗೂ ಹೋಗ್ಬಿಟ್ಟು ಬರ್ಬೇಕು. ಹಾ, ಕಳಸ ಇಟ್ಕೊಳ್ಳಿ, ಮತ್ತೆ ಬೀಳ್ತೈತೆ ನೋಡಿ, ಅದು ನೀವು ಇಟ್ಕೊಳ್ಳಿ. ಕಳಸನೂ ಅಷ್ಟೇ, ಎಲ್ಲಾನು ಮನೆ ಕಡೆಗೆ ಎಲ್ಲಾ ಮೂಲೆಗೂ ಹೋಗ್ಬಿಟ್ಟು ಬರ್ಬೇಕು. ಹ್ಮ್
ಸಾಕು ಬಿಡ, ಅಷ್ಟೇ ಬಿಡು.
ತಿನ್ಸಿ ಬನ್ನಿ ಮೇಡಮ್, ನೀವೆಲ್ಲ ಹೋಗ್ಬಿಟ್ಟು ಬನ್ನಿ. ಹಿಂಗಾಸಿ ಮೇಲಾಗೆ ಎಲ್ಲ ಹೋಗ್ಬಿಟ್ಟು ಬನ್ನಿ.
ಬರಮ್ಮ, ಈ ಕಡೆ ಸ್ವಲ್ಪ ಬರಮ್ಮ.
ಎಲ್ಲಾ ಮೂಲೆಗೂ, ಅಡುಗೆ ಮನೆಗೆಲ್ಲ ಹೋಗ್ ಅಡುಗೆ ಮನೆಗೆಲ್ಲ ಹೋಗ್ ಬಂದ್ರಾ? ಅಡುಗೆ ಮನೆಗೆಲ್ಲ ಹೋಗ್ ಬಂದ್ರ? ಅಡುಗೆ ಮನೆ ತಕೆಲ್ಲ.
ಈಗ ಅಡುಗೆ ಮನೆ.
ಓಂ ಸಹಸ್ರಶೀರ್ಷ ಪುರುಷಃ ಸಹಸ್ರಾಕ್ಷಂ ಸಹಸ್ರಪಾತ್
ಏಯ್, ಬಾಯಿ ಕಡಿಕೆ.
ಸ ಭೂಮಿಂ ವಿಶ್ವತೋ ಋತ್ವಾ ಅತ್ಯತಿಷ್ಠ ದಶಾಂಗುಲಂ
ಈ ವಿಡಿಯೋ ತುಂಬ ಲೆಂತಿ ಆಗುತ್ತೆ. ಉಳಿ ಇನ್ನು ಇರೋ ವಿಡಿಯೋನ ನೆಕ್ಸ್ಟು ಬರೋ ಬ್ಲಾಗಲ್ಲಿ ಹಾಕ್ತೀನಿ, ಯಾಕೆಂದರೆ ತುಂಬ ಲೆಂತಿ ಆಯಿತು, ಇಪ್ಪತ್ತು ನಿಮಿಷದ ಮೇಲಾಯಿತು ವಿಡಿಯೋಸು. ಹಂಗಾಗಿ ಮುಂದೆ ಬರೋ ಬ್ಲಾಗಲ್ಲಿ ಲಕ್ಷ್ಮೀ ಪೂಜೆ ಮಾಡಿರೋದು, ಹೋಮ ಮಾಡಿರೋದು, ದೇವ್ರ ಕೂರಿಸಿರೋದೆಲ್ಲ ನೆಕ್ಸ್ಟ್ ಬರೋ ಬ್ಲಾಗಲ್ಲಿ ಬರುತ್ತೆ. ಯಾರೆಲ್ಲ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ವಿಡಿಯೋ ಹಾಕಿದ ತಕ್ಷಣ ನೋಟಿಫಿಕೇಷನ್ ಬರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆಯಾ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ನನಗೂ ವಿಡಿಯೋ ಹಾಕಬೇಕು ಅಂತ ಆಸೆ ಆಗುತ್ತೆ ಬೇಗ. ಲೈಕ್ ಮಾಡ್ತಾಯಿದ್ದಾರೆ, ಸಬ್ಸ್ಕ್ರೈಬ್ ಮಾಡಿದ್ದಾರೆ, ವಿಡಿಯೋ ಹಾಕಬೇಕು ಅಂತ ಇಷ್ಟ ಆಗುತ್ತೆ. ಅಂದರೆ ಇಲ್ಲಾಂದರೆ ಬೇಗ ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ ಹಾಕ್ತೀನಿ. ನೀವೆಲ್ಲ ಇಷ್ಟಪಡೋದ್ರಿಂದ ಬೇಗ ಹಾಕಬೇಕು ಅನಿಸುತ್ತೆ ಅಷ್ಟೇ. ಇವತ್ತಿನ ಈ ವಿಡಿಯೋ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.
ನಶ್ಚರಾಸಭಿಃ ಸಪ್ತಾಸ್ಯಾತ್ ಪರಿಯಯಃ ತ್ರಿಸಪ್ತಾ ಸಮಿದಘೃತಾಃ ದೇವಾ ಯದ್ಯಜ್ಞಂ ತನ್ವಾನಾಃ.